ನನ್ನೆಲ್ಲ ವೀಕ್ಷಕ ಮಿತ್ರರಿಗೆ ಮತ್ತೆ ಸ್ವಾಗತ ಮಾಡ್ತಾ ಈ ದಿವಸದ ಅಪ್ಡೇಟ್ನಲ್ಲಿ I D number ಐನೂರ ಎಂಬತ್ತೆಂಟರಲ್ಲಿ ಚಿಕ್ಕಮಗಳೂರು ಜಿಲ್ಲೆ koppa nrpura ರೋಡ್ನಲ್ಲಿ ನಿಮಗೆ ಕುದುರೆಗುಂಡಿ ಅಂತ ಒಂದು ಊರಿದೆ. ಈ ಭಾಗದಲ್ಲಿ ಯಾರು ಓಡಾಡಿರ್ತೀರಿ ಅವರಿಗೆಲ್ಲ ಕುದುರೆಗುಂಡಿಯ ಪರಿಚಯ ಚೆನ್ನಾಗಿರುತ್ತೆ. ಸೊ ಈ ಊರಿನ ಹತ್ತಿರದಲ್ಲಿ ಒಟ್ಟು ಹನ್ನೆರಡು ಎಕರೆ ಕೃಷಿ ಭೂಮಿ ಇದೊಂದು ಸೇಲ್ಗಿದೆ. ಇದರ ಅಪ್ಡೇಟು ಈ ದಿವಸದ ನನ್ನ ವಿಡಿಯೋ. ಒಟ್ಟು ಒಂಬತ್ತು ಎಕರೆ ಇಪ್ಪತ್ತು ಗುಂಟೆಯಲ್ಲಿ ತೋಟ ಇದೆ. ಅಡಿಕೆ ತೋಟ ಮಾಡಿರ್ತಾರೆ. ಅದರಲ್ಲಿ ಐದು ಎಕರೆ ಫಸಲು ಬರ್ತಿರುವಂಥ ಮರಗಳಿದ್ದರೆ ಇನ್ನು ಮಿಕ್ಕಿದ್ದೆಲ್ಲ ಚಿಕ್ಕ ಸಸಿಗಳಾಗಿರ್ತವೆ. ಒಟ್ಟು ಏಳು ಎಕರೆ ಇಪ್ಪತ್ತು ಗುಂಟೆಗೆ ರೆಕಾರ್ಡ್ ಜಾಗ ಇದೆ. ಇನ್ನು ಇನ್ನೊಂದು ಡೀಟೇಲ್ ಏನು ಕೊಡಬೇಕು ಅಂತಂದರೆ, ಇದರಲ್ಲಿ ಈ ಸ್ವತ್ತಾಗಿರುವಂಥ ಒಂದು ಲೇಬರ್ ಶೆಡ್ ಇದೆ. ಇದನ್ನು ನೀವು ಯಾರು ಹೊಸದಾಗಿ ಪರ್ಚೇಸ್ ಮಾಡ್ಕೊಳ್ತಾರೋ ಅವರು ಮನೆ ಕಟ್ಟಲಿಕ್ಕೆ ಬಳಸ್ಕೊಳ್ಬೋದು. ಈ ಸ್ವತ್ತು ಇರುವಂಥ ಜಾಗಕ್ಕೆ ಅದರದ್ದೇ ಆದ ಒಂದು ಬೆಲೆ ಇದೆ. ಟಾರ್ ರೋಡ್ ಸೈಡ್ property. ಇದಕ್ಕೆ ನಿಮ್ಮ ಕುದುರೆಗುಂಡಿ ಅಂತ ನಾನೇ ಹೇಳಿದೆ, ಅದರ ಕನೆಕ್ಟಿವಿಟಿಗೆ ಟಾರ್ ರೋಡ್ ಇದೆ. ವಾರ್ಷಿಕ ಆದಾಯ ನೀವು ಕೇಳೋದಾದರೆ ಅಡಿಕೆ ಕಳೆದ ವರ್ಷದ ರೆಕಾರ್ಡ್ನಲ್ಲಿ ಐವತ್ತೆಂಟು ಕ್ವಿಂಟಾಲು ಡ್ರೈ ಡ್ರೈ ಅಡಿಕೆ ಏನು ನಾವು ಹೇಳ್ತೀವಿ, ಅಡಿ ಐವತ್ತೆಂಟು ಕ್ವಿಂಟಾಲ್ ಇದೆ. ಕಾಳು ಮೆಣಸು ಒಂದು ಎಂಟು ಕ್ವಿಂಟಾಲ್ ಅಂತ ನನಗೆ ಲೆಕ್ಕ ಕೊಟ್ಟಿದ್ದಾರೆ. ಪ್ಲಸ್ ಇನ್ನೊಂದು ಜಾಯಿಕಾಯಿ ಮರಗಳು ಒಂದು ಆರುನೂರು ನಂಬರ್ನಲ್ಲಿ ಇವರು ನೆಟ್ಟಿರ್ತಾರೆ. ಸೊ ಇಷ್ಟು ಇದರ ಮಾಹಿತಿ. ಓವರಾಲ್ ಆಗಿ ಹೇಳಬೇಕಂತಂದರೆ ಜನರಲ್ property ಆಗಿರುತ್ತೆ. ಹಳ್ಳದ ನೀರಿದೆ. ಹಳ್ಳದ ನೀರು ಅಂತಂದರೆ ಒಂದು ಉಪನದಿ ಅಂತ ಹೇಳ್ಬೋದು. ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ನೀರು ಹರಿಯುವಂಥ ಒಂದು ಹಳ್ಳ ಇದೆ. ಸೊ ಈ ಹಳ್ಳದಿಂದ ನೀರು ಬಳಸ್ಕೊಳ್ಬೋದು. ಇದಲ್ಲದೆ ಇನ್ನೊಂದು ಬೋರ್ವೆಲ್ ಕೂಡ ಈ ಜಮೀನಿನಲ್ಲಿ ಇರುತ್ತೆ. ಜಮೀನಿಗೆ ಬೇಕಾದಂಥ ಎಲ್ಲ ಕೆಲಸಗಳನ್ನು ಆಯಾ ಸಂದರ್ಭಕ್ಕೆ ಸರಿಯಾಗಿ ಮಾಡ್ಕೊಂಡು ಬಂದಿರ್ತಾರೆ. ಕ್ಲೀನಾಗಿದೆ ಜಮೀನು, ತುಂಬ ನೋಡಲಿಕ್ಕೂ ಚೆನ್ನಾಗಿದೆ. ಹೆಲ್ದಿ ಆಗಿರುವಂತಹ ಮರಗಳು, ಕಾಳುಮೆಣಸಿನ ಬಳ್ಳಿನೂ ಎಲ್ಲ ಆರೋಗ್ಯವಾಗಿದ್ದಾವೆ. ಕಾಫಿಯ ಪ್ರಮಾಣ ಸ್ವಲ್ಪ ಕಮ್ಮಿ ಇದೆ, ಕಾಫಿ ಗಿಡಗಳು ಅಷ್ಟೊಂದಾಗಿ ಇಲ್ಲ. ನೀವು ಅಡಿಕೆ ಪ್ಲಸ್ ಕಾಳುಮೆಣಸಿನ ತೋಟ ಅಂತ ಹೇಳ್ಬೋದು. ಇನ್ನು ಟೌನ್ ಲಿಮಿಟಿಗೆ ಹತ್ತಿರದಲ್ಲಿ, ಹತ್ತಿರದ ಟೌನ್ ಅಂತಂದರೆ ಕುದುರೆಗುಂಡಿ. ಕುದುರೆಗುಂಡಿಗೆ ಹೋಗಬೇಕು. ಯಾವುದೇ ರೀತಿಯ ವೆಹಿಕಲ್ ಅಥವಾ ಏನಾದರೂ ಒಂದು ಟ್ರಾನ್ಸ್ಪೋರ್ಟ್ ಇದ್ದರೂ ಬಸ್ ಮೂಲಕ ಸಂಪರ್ಕ ಮಾಡ್ಕೊಳ್ಬೋದು. ಸ್ವಂತ ವೆಹಿಕಲ್ಗಳಿದ್ದರೆ ಅನುಕೂಲ. ಇನ್ನು ಹತ್ತಿರದಲ್ಲಿ ನಿಮಗೆ ತಾಲೂಕು ಹೆಡ್ ಕ್ವಾರ್ಟರ್ಸ್ ಅಂತಂದರೆ ಕೊಪ್ಪ ಬರುತ್ತೆ, ಇಲ್ಲಾಂದರೆ ಎನ್ ಆರ್ ಪುರಕ್ಕೆ ಹೋಗ್ಬೋದು. ಇದೇ ರೀತಿ ಹತ್ತು ಎಕರೆ ಮೇಲ್ಪಟ್ಟ ಜಮೀನುಗಳನ್ನು ಸಾಕಷ್ಟು ಜನ ಕೇಳಿದ್ದೀರಿ. ಅಂಥವರು ಯಾರಾದರೂ ನನ್ನ ಈಗ ವಿಡಿಯೋ ಹೊಸದಾಗಿ ನೋಡ್ತಾ ಇದ್ರೂ ಕೂಡ, ಇಲ್ಲ ಹಳೆಯ ನನ್ನ ಸಬ್ಸ್ಕ್ರೈಬರ್ಸ್ ಆಗಿದ್ರೂ ದಯವಿಟ್ಟು ನೇರವಾಗಿ ಫೋನ್ ಮಾಡಿ. ಈ ಜಮೀನು ನೋಡಲಿಕ್ಕೆ ಬರಬೇಕಾದ್ರೆ ಎರಡು ದಿನ ಮುಂಚಿತವಾಗಿ ತಿಳಿಸಿ. ಇನ್ನು ಇದರ ರೇಟು ನಾನು ನೀವು ಫೋನ್ ಮಾಡಿದಾಗಲೇ ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರೇ ಅಂತ ಇಂಟ್ರೆಸ್ಟ್ ಇದ್ದು ಈಗ ಹತ್ತು ಎಕರೆ ಜಮೀನಿಗೆ ಇನ್ವೆಸ್ಟ್ ಮಾಡೋವಂಥವ್ರಿದ್ದರೆ ನೇರವಾಗಿ ಫೋನ್ ಮಾಡಿ. ನನ್ನ ಫೋನ್ ಕನೆಕ್ಟ್ ಆಗಿಲ್ಲ ಅಂತಂದರೆ whatsapp ನಂಬರ್ ಇರುತ್ತೆ, ವಾಟ್ಸಪ್ಗೆ ಕೂಡ ಮೆಸೇಜ್ ಹಾಕ್ಬೋದು, ನಾನು ಮತ್ತೆ ರಿವರ್ಟ್ ಮಾಡ್ತೀನಿ. ಆನ್ಲೈನಲ್ಲಿ ರೇಟ್ ಹೇಳುವಂಥದ್ದು ಅಷ್ಟು ಸರಿ ಕಾಣೋದಿಲ್ಲ. ಸಾಕಷ್ಟು ವೀಡಿಯೋಗಳಲ್ಲಿ ನಾನು ರೇಟ್ ಹೇಳಿದ್ದೀನಿ. ಈಗೀಗ ಕೆಲವು ವೀಡಿಯೋಗಳಿಗೆ ನಾನು ರೇಟ್ ಹೇಳ್ತಾ ಇಲ್ಲ. ದಯವಿಟ್ಟು ಅನ್ಯತಾ ಭಾವಿಸದೆ ನೇರವಾಗಿ ಫೋನ್ ಮಾಡಿದರೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ.
ಸ್ನೇಹಿತರು ಮಾಡಿ ಕಳಿಸಿರುವಂಥ ವೀಡಿಯೋ, ಹಾಗಾಗಿ ಆಡಿಯೋ ಹಾಗೂ ವೀಡಿಯೋಗೆ ಅಷ್ಟೊಂದು ಹೊಂದಾಣಿಕೆ ಬರ್ತಾ ಇಲ್ಲ. ಏನೇ ಮಾಹಿತಿ ಅಥವಾ ಏನೇ ಡೌಟ್ಸ್ ಇದ್ರೂ ನೇರವಾಗಿ ಫೋನ್ ಮಾಡಿದ್ರೆ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿ ಹಾಗೆ ಸುಮ್ಮನಾಗಬೇಡಿ, ದಯವಿಟ್ಟು ಒಂದು ಲೈಕ್ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಿ, ನನ್ನ ಚಾನಲ್ಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟ ಹಾಗೆ ಹೆಚ್ಚಿನದಾಗಿ ಅಡಿಕೆ ತೋಟಗಳು ಅಥವಾ ಕಾಫಿ ತೋಟಗಳ ಸಂಬಂಧಪಟ್ಟ ಹಾಗೆ ನಾನು ಪೋಸ್ಟಿಂಗ್ ಮಾಡ್ತೀನಿ, ನಿಮಗೆ ಅಪ್ಡೇಟ್ ಸಿಗುತ್ತೆ. Thank you sir, thank you.